ಹಾಯ್ ಎಲ್ರಿಗೂ. ನೋಡಿ ಏನಿದು, ನುಗ್ಗೆ ಸೊಪ್ಪು. ನಾನಿವತ್ತು ಮಾಡ್ತಾ ಇರೋದು ನುಗ್ಗೆ ಸೊಪ್ಪಿನ ಬೋಂಡ. ಇದೇನಕ್ಕೆ ಅಂದರೆ ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಯಾರು ನುಗ್ಗೆ ಸೊಪ್ಪಿನ ಪಲ್ಯ ತಿನ್ನಲ್ಲ ಅವರಿಗೆ ಈ ಥರ ಬೋಂಡ ಮಾಡಿಕೊಡಿ, ತುಂಬಾ ಹೆಲ್ದಿ. ನೀವು ತಿನ್ನಿ, ಯಾಕಂದರೆ ಇದು ನ್ಯಾಚುರಲ್ ಆಗಿ ಬೆಳೆಯೋದು, ಯಾವುದೇ ಕೆಮಿಕಲ್ ಹಾಕಲ್ಲ ಬೆಳೆಯೋಕ್ಕೆ. ಇದು ಮತ್ತು ನುಗ್ಗೆಕಾಯಿ ತುಂಬಾ ಒಳ್ಳೆಯದು. ವೀಕ್ಲಿ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿನ್ನಿ. ಇದು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ, ಓಕೆನಾ? ಏನಾಯಿತು ಅಂದರೆ ನನ್ನ ಫ್ರೆಂಡು ನೋಡಿ ಹೇರೆಲ್ಲ ಶಾರ್ಟಾಗಿ ಕಟ್ ಮಾಡಿಬಿಟ್ರು. ನನ್ನ ಹೇರ್ ಆ್ಯಕ್ಚುಲಿ ಇಷ್ಟುದ್ದ ಇತ್ತು ನೋಡಿ, ಶಾರ್ಟ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಬೇಸಿಗೆಗೆ ಕಂಫರ್ಟ್ ಅನಿಸುತ್ತೆ, ಹಾಗಾಗಿ ನಾನು ಸುಮ್ಮನೆ ಆಗ್ಬಿಟ್ಟೆ. ಅವರು ಆ್ಯಕ್ಚುಲಿ ಪ್ರೊಫೆಷ್ನಲ್ ಮೇಕಪ್ನ ಕಲ್ತಿದ್ದಾರೆ. ಅವರು ಮಾಡೋ ಒಂದೊಂದು ಮೇಕಪ್ನ ನಾನು ಅಪ್ಲೋಡ್ ಮಾಡ್ತೀನಿ. ಬಟ್ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಎಲ್ಲ ವೀಡಿಯೋಸು ಸಿಗುತ್ತೆ, ಇಲ್ಲ ಅಂದರೆ ಮಿಸ್ ಮಾಡ್ಕೋತೀರಾ. ಆದರೂ ನನ್ನ ಹೇರ್ ಹೊಟ್ಟೋಯ್ತು, ಏನು ಮಾಡೋಕ್ಕಾಗಲ್ಲ. ಇವಾಗ ನಾಯಿ ಬಾಲ ಆಗ್ಬಿಟ್ಟೈತೆ ನಂದು ಹೇರು. ಶೆಕೆಗೆ ಕಂಫರ್ಟ್ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಮಾಡಿದಾರಲ್ಲ. ಆದರೂ ಈ ವಿಡಿಯೋ ಆ್ಯಕ್ಚುಲಿ ಮಾಡ್ಕೊಂಡಿದ್ದೆ, ಅಪ್ಲೋಡ್ ಮಾಡೋದು ಮರೆತ್ಬಿಟ್ಟೆ. ನೆಕ್ಸ್ಟ್ ಟೈಮ್ ಇಂದ ಎಲ್ಲ ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ.
ನೋಡಿ, ಇದು ನುಗ್ಗೆ ಸೊಪ್ಪು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಚ್ಚಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅದು ಹಸಿಮೆಣ್ಸಿನ್ಕಾಯಿ ಬೇಸಿಗೆಗೆ ಏನಾಗ್ಬಿಟ್ಟೈತೆ, ಒಣಮೆಣ್ಸಿನ್ಕಾಯಿ ಆಗ್ಬಿಟ್ಟೈತೆ. ಏನೂ ಮಾಡೋಕ್ಕಾಗಲ್ಲ, ವೇಸ್ಟ್ ಮಾಡೋಕ್ಕಾಗಲ್ಲ, ಯೂಸ್ ಮಾಡ್ಕೊಳ್ಳೇಬೇಕು. ಇಷ್ಟನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಕಡಲೆ ಹಿಟ್ಟು, ಸಾಲ್ಟ್ ಮತ್ತು ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೋಂಡಕ್ಕೆ ಯಾವ ಥರ ಬೇಕೋ ಆ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಬಾಣಲಿನ ಕಾಯೋಕೆ ಇಟ್ಕೊಳ್ಳಿ. ಎಣ್ಣೆನ ಕಾದಾದಮೇಲೆ ಬೋಂಡನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಮ್ಮ ಬೋಂಡ ರೆಡಿ ಆಯಿತು. ಇದು ಸಂಜೆ ಟೈಮು ಸ್ನ್ಯಾಕ್ಸಾಗಿ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೀ ಕಾಫಿ ಜೊತೆ ಕಾಂಬಿನೇಷನ್ ಆಗಿ. ಯಾರ್ಯಾರು ಪಲ್ಯ ತಿನ್ನಲ್ವೋ, ಸೊಪ್ಪಿನ ಪಲ್ಯ, ಅವರಿಗೆ ಈ ಥರ ಬೋಂಡ ಮಾಡ್ಕೊಳ್ಳಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವೂ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ರೈ ಮಾಡಿ ಮನೇಲಿ ಹೇಗೆ ಬಂತು ಅಂತ ಹೇಳಿ. Thank you.